ಗೇಟ್ಗೆ ಬೀಗ ಹಾಕಿದ್ರಲ್ಲ, ಹೆಂಗ್ರಿ ಹಾಕಿದ್ರಿ ನೀವು?
ಯಾರು ಸರ್?
ನೀವ್ ಹೆಂಗ್ರಿ ಹಾಕಿದ್ರಿ ನೀವು?
ಯಾರು ಹಾಕಿದ್ದು ನಾವು?
ಅಧಿಕಾರಿಗಳೆಲ್ಲ ನೀವ್ ಹೆಂಗ್ರಿ ಹಾಕಿದ್ರಿ ನೀವು?
ಅಲ್ಲ ಸರ್, ಇಲ್ಲಿ ಹಾಕಿದ್ಮೇಲೆ ತೆಗಿಸ್ಬೇಕಿತ್ತಲ್ಲ.
ಮತ್ತೆ ಪೊಲೀಸರು ನೀವು?
ಅಲ್ಲ ಸರ್, ಇಲ್ಲಿ ನಾವು ಈಗ ತೆಗ್ದು ಹೋಗೋಕೆ ನೀವು ಹೇಳ್ಬೇಕಿದಲ್ಲ ಸರ್, ನೀವು.
ನೋಡ್ರಿ, ನೀವು ನೋಡ್ರಿ, ಹೇಳಿಲ್ವಾ?
ನೀವು ಹೋಗೋದಕ್ಕೆ ಹೇಳ್ಬೇಕಿತ್ತಲ್ಲ ಸರ್.
ನೀವು ನೀವು ಅನುಮತಿಗೆ ತಗೊಂಡು, ಯಾವ್ದಕ್ಕೆ ಅನುಮತಿ ತಗೊಂಡ್ರಿ ನೀವು?
ಫ್ಲೆಕ್ಸ್ ಹಾಕಿದ್ರೆ ನೀವು ಹೋಗೋದಕ್ಕೆ ಏನ್ ಹೇಳ್ಬೇಕಿತ್ತಲ್ಲ ಸರ್? ನಾವು ಸ್ಟ್ರೈಕಿಗೆ.
ಮತ್ತೆ ಪೊಲೀಸ್ ಅವ್ರ ಮೇಲೆ ಹೇಳ್ಬಿಟ್ರೆ ನೀವು?
ಅಲ್ಲ ಸರ್.
ನೋಡ್ರಿ, ನಿಮ್ ನಿಮ್ಮ ಬಡ ನಿಮ್ಮ ಬಡ ಇದ್ರಲ್ಲಿ ಪೊಲೀಸ್ ತರ ಅವಶ್ಯಕತೆ ಇಲ್ಲ.
ಫ್ಲೆಕ್ಸ್ ಸರ್, ಏನಿಲ್ಲ ಸರ್ ನಮ್ಗೆ. ಇಲ್ಲ ಸರ್, ನಾವು ಅದನ್ನ ಹೇಳ್ತಾ ಇಲ್ಲ, ನಾವು ಅದನ್ನ ಹೇಳ್ತಾ ಇಲ್ಲ.
ಇಲ್ಲ ಸತೀಶ್ ಅವರೇ, ನೀವು ನೋಡಿ, ನಾವು ಅದನ್ನ ಕೇಳಕ್ಕೆ ತಯಾರಿಲ್ಲ.
ನಾವು ಹಾಕಿದ್ವಲ್ಲ ಸರ್, ಫ್ಲೆಕ್ಸ್ ಸರ್, ಫ್ಲೆಕ್ಸ್ ನಾವು ಫ್ಲೆಕ್ಸ್ ಹಾಕಿದ್ವಲ್ಲ ಸರ್ ನಾವು.
ನೋಡ್ರಿ, ನೀವು ನಿಮ್ಮ ನಿಮ್ಮ ಗುಂಪುಗಳು ಇದಕ್ಕೆ ಪೊಲೀಸರ ಮಧ್ಯೆ ತರಬೇಡಿ.
ಅಲ್ಲ ಸರ್, ಸರ್, ನಾವು ಫ್ಲೆಕ್ಸ್ ಹಾಕಿದ್ವಲ್ವಾ?
ಗೊತ್ತಾಯ್ತಾ?
ಸರ್, ನಾವು ಹೇಳೋದು ಕೇಳಿ ಸರ್ ನಾವು ಫ್ಲೆಕ್ಸ್ ಹಾಕಿದ್ವಲ್ವಾ ಸರ್?
ನಿಮ್ಮ ಗುಂಪು ಇದಕ್ಕೆ ಪೊಲೀಸ್ ತರಬೇಡಿ. ನಾವು ಹೇಳೋದು ಕೇಳಿ ನೀವು. ಆಯ್ತಾ? ಸುಮ್ನೆ ಏಕಾದಂ ಪೊಲೀಸರು ಬೇಜವಾಬ್ದಾರಿ ಅನ್ಬಿಟ್ರೆ ನೀವು ಯಾರಿಗೆ ಕೇಳಕ್ ತಯಾರಿದಾರೆ ಇಲ್ಲಿ?
ಫ್ಲೆಕ್ಸ್ ಹಾಕಿದ್ಮೇಲೆ ಅಲ್ಲ ಸರ್, ಫ್ಲೆಕ್ಸ್ ಫ್ಲೆಕ್ಸ್ ಆದ್ಮೇಲೆ ಸರ್ ನಮಗೆ ಗೊತ್ತು ಸರ್, ನಮಗೆ ಏನು ನಾವಿಲ್ಲ.
ಹಗಲು ರಾತ್ರಿ ಕೆಲಸ ಮಾಡೋರು ನಾವು. ಗೊತ್ತಾಯ್ತಾ? ಮತ್ತೆ ಸುಮ್ನೆ ಹೇಳ್ಬಿಟ್ರೆ ನೀವು? ನೀವು ಅನುಮತಿ ಹೆಂಗ್ ತಗೊಂಡ್ರಿ? ಅಡಿಷನಲ್ SP ಅವ್ರ ಮುಂದೆ ಏನ್ ಮಾತಾಡ್ದಂಗ್ ನಡ್ಕೊಂಡ್ರಿ ನೀವು?
ಹೌದು ಸರ್, ಏನ್ ಏನ್ ಮಾಡಿದ್ವಿ ಸರ್ ಏನೂ ಮಾಡ್ಲಿಲ್ಲ ನಾವು.
ನೆನ್ನೆ ಹೇಳಿಲ್ವಾ ನಾನು ನಿಮ್ಗೆ? ಏನ್ ಮಾಡಿದ್ರಿ ನೀವು ನಿನ್ನೆ?
ಏನೂ ಮಾಡಿಲ್ಲ ಸರ್, ನಾವು ನೀವೇ ಮಾಡಿದ್ವಿ.
ಸುಮ್ನೆ ಇರಿ, ಏನು ಮಾತಾಡ್ತೀರಾ ನೀವು ಸತೀಶ್ ಅವರೇ?
ಈಗ ನಿನ್ನೆ ಸ್ಟ್ರೈಕ್ ಮಾಡಿದ್ವಿ ಸರ್, ಸ್ಟ್ರೈಕ್ ಗಲಾಟೆ ಆಗಿದೆ ಸರ್.
ನೋಡ್ರಿ, ಮಾತಾಡೋದು ತಪ್ಪಿದೆ. ಸುಮ್ನೆ ನಿಮ್ ನಡುವೆ ಪೊಲೀಸರನ್ನ ಎಳ್ದು ತರಬೇಡಿ.
ನಾವು ನಿಮ್ಮ ನಡುವೆ ನಾವು ಹೇಳ್ತಾ ಇರೋದು ಏನು ಗೊತ್ತಾ?
ಪೊಲೀಸರು ಬೇಜವಾಬ್ದಾರಿ ಕೇಳಕ್ ನಾವು ತಯಾರಿಲ್ಲ. ಆಯ್ತಾ?
ನಾವು ಫ್ಲೆಕ್ಸ್ ಹಾಕಿದ್ವಲ್ಲ ಫ್ಲೆಕ್ಸ್ ಫ್ಲೆಕ್ಸ್ ಹಾಕಿದ್ವಲ್ಲ ಸರ್ ನಾವು.
ನಾವು ಕೂಡ ಅಷ್ಟೇ ರೀ, ಕೇಳಕ್ಕೆ ನಾವು ತಯಾರಿಲ್ಲ ರೀ. ಆಯ್ತಾ? ನೀವು ತಪ್ಪು ಮಾಡಿ, ನೀವು ಪ್ರತಿಭಟನೆ ಜವಾಬ್ದಾರಿ ಅದು.
ಅಲ್ಲ ಸರ್, ಅಂಬೇಡ್ಕರ್ ಭವನದಲ್ಲಿ ಫೋಟೋ ಹಾಕ್ತೀನಿ ಇನ್ನೆಲ್ಲ
ಆಯ್ತ್ರಿ, ಎಲ್ಲಿ ಹಾಕ್ಬೇಕ್ರಿ ಅದನ್ನ? ಯಾವ ಸ್ಥಳದಲ್ಲಿ ಹಾಕ್ಬೇಕು? ಗೇಟಲ್ಲಿ ಹಾಕೋದು ಅದನ್ನ?
ಅಲ್ಲ, ಹೌದು ಸರ್.
ಗೇಟಲ್ಲಿ ಹಾಕೋದಾ?
ಯಾಕೆ ಹಾಕ್ಬಾರ್ದು?
ಗೇಟಲ್ಲಿ ಹಾಕ್ಬೋದು ಹಂಗಾದ್ರೆ ಅದು?
ಯಾಕೆ ಹಾಕ್ಬಾರ್ದು ಸರ್?
ನೋಡಿ, ನಿಮ್ಮ ಮಾತಿಗೆ ಸಮರ್ಥನೆ ಮಾಡ್ಕೊಳ್ಳಿ ಫಸ್ಟ್.
ಅಲ್ಲ ಸರ್, ಹೌದಲ್ವಾ ಸರ್ ಅದು?
ಸಮರ್ಥನೆ ಮಾಡ್ಕೊಳ್ಳಿ ನಿಮ್ಮ ಮಾತಿಗೆ.
ತಪ್ಪಲ್ವಾ ಸರ್?
ನೋಡ್ರಿ, ಈ ನೋಡ್ರಿ, ತಪ್ಪು ಸರಿ, ನೀವು ಜಿಲ್ಲಾಡಳಿತ ಇದೆ, ನಿರ್ಧಾರ ಮಾಡ್ತಾರೆ.
ಮಾಡಿ ಸರ್,
ಪೊಲೀಸರು ದಯವಿಟ್ಟು ಅದನ್ನ ತರಬೇಡಿ.
ನಾವು ಹೇಳಿದ್ವಿ ಏನು ಗೊತ್ತಾ ಸರ್?
ಗೊತ್ತಾಯ್ತಾ?
ಈಗ ಇಷ್ಟೆಲ್ಲ
ನೋಡ್ರಿ, ಮಾತಿಗೆ ಮಾತು ಮಾತಿಗೆ ಮಾತು ಬೆಳೆಸ್ತೀರಾ, ಆಯ್ತಾ?
ಮಾತಿಗೆಲ್ಲ
ಯಾವ ಕಾರಣ ಅನ್ನೋದು ಇನ್ನೂ ಅವ್ರು ಇನ್ನೊಬ್ರು ಕೇಳಿ ಇನ್ನೊಂದ್ ಥರ ಹೇಳ್ತಾರೆ. ನೀವು ಪೊಲೀಸರನ್ನ ಯಾಕೆ ತರ್ತೀರಾ ಮಧ್ಯದಲ್ಲಿ?
ಸರ್, ನಾವು
ತಪ್ಪಿದೆ ನೀವು ಮಾತಾಡೋದು. ಆಯ್ತಾ? ನೀವು ಆಯ್ತಾ? ನಿಮ್ದಲ್ವ ಜವಾಬ್ದಾರಿ ಅದು? ಜವಾಬ್ದಾರಿ ಯಾರ್ದು ಅದು? ಇನ್ನೇನು ನಿಮ್ದಲ್ವ ಜವಾಬ್ದಾರಿ ಅದು?
ನಾವು ನಿಮ್ಮ
ಜವಾಬ್ದಾರಿ ಯಾರ್ದ್ರಿ ಅದು? ನಿಮ್ದು ಜವಾಬ್ದಾರಿ ಅದು?
ಹೆಂಗೆ ಸರ್?
ಒಳ್ಳೆ ಕತೆ ಆಯ್ತಲ್ಲ.
ನಮ್ಮ ಸಾರ್ವಜನಿಕ
ಒಳ್ಳೆ ಅಲ್ಲ ರೀ, ಜವಾಬ್ದಾರಿ ಈಗ ನಾವು ಒಪ್ಕೊಳ್ತೀವಿ.
ಸೈಡಲ್ಲಿ ಇಡ್ಬೋದು.
ನೋಡ್ರಿ, ತಪ್ಪು ಸರಿ ನಾನು ಹೇಳ್ತಾ ಇಲ್ಲ ರೀ, ತಪ್ಪು ಸರಿ ವಾದ ಮಾಡೋದು ಬೇಡ ಇವ್ರೆ. ಪೊಲೀಸರು ಬೇಜವಾಬ್ದಾರಿ ತರ ಅನ್ಬಿಟ್ರೆ ಮತ್ತೆ
ನೀವು ಹೇಳಿದ್ ಒಪ್ಕೊಳ್ತೀವಿ.
ಅಲ್ಲ ಸರ್,
ಒಳ್ಳೇದು ಯಾಕೆ ಮತ್ತೆ ಅದು? ನೋಡ್ರಿ, ಅದನ್ನ ನೋಡ್ರಿ, ಅದನ್ನ ತನಿಖೆ ಮಾಡೋ ಜವಾಬ್ದಾರಿ ನಮ್ದು, ಯಾರು ಮಾಡಿದರೆ ಇದು ಮಾಡೋದು ನಮ್ದು ಜವಾಬ್ದಾರಿ.
ಹೋಗತ್ತಿಗೆ ಸರ್, ನೀವು ಇದ್ದೀರಲ್ಲ ಸರ್, ನಮ್ಗೆ ಹೇಳ್ಬೇಕಲ್ಲ ಸರ್ ನಮ್ಗೆ. ಇದು
ಆದ್ರೆ ನೀವೇನು ಅನುಮತಿ ಅದಕ್ಕೆ ನೋಡ್ರಿ, ಒಂದು ಕಾನೂನು ಪ್ರಕ್ರಿಯೆ ಇರುತ್ತೆ.
ನಮ್ಮ ಭವನ ನಮಗೆ ಬಿಟ್ಕೊಡಿ ಅಂತ
ಜಿಲ್ಲಾಡಳಿತ ಇದೆ.
ಅದನ್ನೇ ಕೇಳಿದ್ವಿ ಸರ್.
ಆಯ್ತಾ? ಜಿಲ್ಲಾಡಳಿತ ಇರುತ್ತೆ.
ಅದನ್ನೇ ಮಾಡಿರೋದು.
ಆಯ್ತಾ? ನೀವೇನ್ ಮಾಡ್ತಾ ಇದ್ದೀರಿ ಅದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅದನ್ನೇ ಮಾಡಿರೋದಲ್ವಾ?
ಪೊಲೀಸರು ಯಾಕೆ ಮಧ್ಯೆ ತರ್ತೀರಾ ನೀವು ನಿಮ್ಮ ಗ್ರೂಪ್ ಇದ್ರಲ್ಲಿ? ಒಳ್ಳೆ ಕತೆ ಆಯ್ತಲ್ಲ. ಏ, ಬರ್ರಪ್ಪ ಈ ಕಡೆ, ಅವ್ರು ಏನ್ ಮಾತಾಡ್ತಾರೆ ಮಾಡ್ಲಿ ಬನ್ರಿ. ನಾವು ಪೊಲೀಸರ ಮುಂದೆ ನಿಂತ್ಕೊಂಡು ನಮಗೆ ಬೇಜವಾಬ್ದಾರಿ ಅಂದ್ರೆ ಅರ್ಥ ಏನು ಮತ್ತೆ? ಬನ್ರಿ ಈ ಕಡೆ.
ಫ್ಲೆಕ್ಸ್.